ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಕೋಪ ತಾಪ ಅನ್ನೋದ್ರ ಬಗ್ಗೆ ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ಕೋಪವೆನ್ನುವುದು ಸಹಜ ಮಾನವರಿಗೆ, ಅತಿ ಕೋಪ ಅನರ್ಥ ಸಂಭವಿಸುವುದು ಆಪ್ತರೊಳಗೆ, ದುರಂತವೂ ಆಗಬಹುದು ಅನ್ಯರಿಗೆ, ಹಿಂಸೆ ನೋವು ಕಷ್ಟವೂ ಅತಿ ಸಿಟ್ಟಿನೊಳಗೆ. ಜಮದಗ್ನಿಯ ಕೋಪಾಗ್ನಿಗೆ ಸಾವನ್ನಪ್ಪಿದಳು ರೇಣುಕಾಂಬೆ, ವಿಶ್ವಾಮಿತ್ರನ ಕೋಪಾಗ್ನಿಗೆ ಕಾಡುಪಾಲಾದ ಹರಿಶ್ಚಂದ್ರ, ದೂರ್ವಾಸರ ಕೋಪಕ್ಕೆ ಶಕುಂತಲೆಯನ್ನು ಮರೆತ ದುಷ್ಯಂತ ಮಹಾರಾಜ, ಕಂಸನ ತಾಪಕ್ಕೆ ದೇವಕಿ ಮಕ್ಕಳ ವಿರಹವನ್ನು ಅನುಭವಿಸಿದಳು. ಕೋಪದಿಂದ ಯಾವ ಸಾಧನೆಯೂ ಆಗದು, ಯಾವ ದುಡುಕು ನಿರ್ಧಾರವಾಗುವುದೆಂದು ತಿಳಿಯದು. ಮನುಜನ ಸಹಜ ಧರ್ಮ ಶಾಂತಿಯನ್ನು ಮರೆಯಬಾರದು, ತಾಳ್ಮೆಯನ್ನು ಮರೆತರೆ ದೇವನೂ ಮೆಚ್ಚಲಾರ ಎಂಬುದು ಅರಿಯಬಹುದು. ಕೋಪ ಕಳ್ಳತನವ ಮಾಡಿ ದೇವರನ್ನು ಪೂಜಿಸಿದರೆ ಏನು ಫಲ? ಸ್ವಾರ್ಥವು ಸೃಷ್ಟಿಸುವುದು ದೊಡ್ಡ ಹಾಲಾಹಲ, ದೊರಕುವುದು ಪಾಪದ ಮೂಟೆಯ ಫಲ. ಶಾಂತಿ ಮೌನದಿ ನಡೆದರೆ ಸುಗು ಸಿಗುವುದು ಸುಫಲ. ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ತಿಳಿಸಿ. Thank you.